Hello friends, welcome back to Bullet Fairu channel. ನಾನು ನಿಮ್ಗೆ ಇವತ್ತು ಟ್ವೆಂಟಿ ಏಯ್ಟ್ ಬೈ ಥರ್ಟಿದಲ್ಲಿ ಇರುವಂತಹ ಡೂಪ್ಲೆಕ್ಸ್ ಮನೇನ ತೋರ್ಸಕ್ಕೆ ಬಂದಿದ್ದೀನಿ. ಇದು ಇರೋದು sixteenth main road, near by Brigade seven gardens ಏನಿದೆಯಲ್ಲ, Jayanagar housing society ಹತ್ತಿರ ಇರುವಂತಹ ಮನೆ ಇದಾಗಿರುತ್ತೆ. ಇದು north gate, north main door ಆಗಿರುತ್ತೆ. ಡ್ಯೂಪ್ಲೆಕ್ಸ್ ಮನೆ, B D A conversion, A Khata ಆಗಿರುತ್ತೆ. ಇಲ್ಲಿ ನಿಮಗೆ ನ್ಯಾಚುರಲ್ ಸ್ಟೋನ್ ವಾಲ್ ಕ್ಲೈಂಬಿಂಗ್ ಸಿಗ್ತಾ ಇದೆ. ಅಂದರೆ ನಿಮ್ಮ ಮನೆಯ ಕನಸಿನ ಮನೆಯ ಹೆಸರು ಇಲ್ಲಿ ಬರೀಬೋದು. ಹೈಗೇಜ್ ಮೆಟಲಲ್ಲಿ ಮಾಡಿರುವಂತಹ ಗೇಟ್ ಕೊಟ್ಟಿದ್ದಾರೆ. ಅದಕ್ಕೆ ಅಟ್ಯಾಚ್ಮೆಂಟ್ ಆಗಿ ವಾಲ್ ಕ್ಲೈಂಬಿಂಗು ಗ್ರಾನೈಟ್ ಸಿಗ್ತಾ ಇದೆ. ಇಲ್ಲಿ ಫಂಡ್ರೋ ಮ್ಯಾಕ್ಸಲ್ಲಿ ಸ್ಕ್ವೇರ್ ಟೈಪಲ್ಲಿ ಕೊಟ್ಟು S S attachment and toughen glass ಕೊಟ್ಟಿರುವಂಥದ್ದು. ಇಲ್ಲಿ ಸ್ಟೇರ್ಕೇಸ್ ಬರೋದ್ರಿಂದ ವೆಂಟಿಲೇಷನ್ಗೋಸ್ಕರ ಎಮ್ ಎಸ್ ಲೇಸರ್ ಕಟ್ಟು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸ್ಟ್ರಕ್ಚರ್ ಪೇಂಟಿಂಗ್ ಆಗಿರುತ್ತೆ. ನ್ಯಾಚುರಲ್ ಸ್ಟೋನ್ ವಾಲ್ ಕ್ಲೈಂಬಿಂಗ್ ಆಗಿದೆ. ಉಳಿದಿದ್ದೆಲ್ಲ ಸ್ಟ್ರಕ್ಚರ್ ವಾಲ್ ಪೇಂಟ್ ಆಗಿರುತ್ತೆ. ಇದು ನಮಗೆ ನಾರ್ತ್ ಫೇಸ್ ಫ್ರಂಟ್ ಎಲಿವೇಶನ್ ಆಗಿರುತ್ತೆ ಗೆಳೆಯರೆ. ಮನೆ ಆಪೋಸಿಟ್ ನಮಗೆ ಥರ್ಟಿ ಫೀಟ್ ರಸ್ತೆ ಸಿಗುತ್ತೆ. Jayanagar housing society, Uttarahalli Thorahalli ಅಂತ ಹೇಳ್ತಾರಲ್ಲ ಅಲ್ಲಿ. ಮನೆ ನಂಬರು ಐನೂರ ತೊಂಬತ್ತಾರು. ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ, ತೋರಿಸ್ತೀನಿ. ಮನೆ ನಂಬರ್ ಇಲ್ಲೇ ಬರೆದಿದ್ದಾರೆ ನೋಡಿ, ಫೈವ್ ನೈನ್ ಸಿಕ್ಸ್. ಒಳಗಡೆ ಹೋಗೋಣ. ನಾನು ಫುಲ್ ಮನೆ ಡೀಟೇಲ್ಸೇ ಹೇಳ್ಬಿಡ್ತೀನಿ, ಕ್ಲೀನಾಗಿ ನೋಡ್ಕೊಂಬಿಡಿ. ಇದು ಫುಲ್ ಕಾರ್ Parking ಏರಿಯಾ ಆಗಿರುತ್ತೆ. ಇಲ್ಲಿ Borwell, ಅಲ್ಲಿ sump ಕೊಟ್ಟಿದ್ದಾರೆ. ವಾಲ್ ಕ್ಲೈಂಬಿಂಗ್ ಎಲ್ಲ ನಮಗೆ ಟೂ ಬೈ ಫೋರ್ ವೆಟ್ರೋಫಿಟ್ ಟೈಲ್ಸ್ನ ಕೊಟ್ಟಿದ್ದಾರೆ. ಅಲ್ಲಲ್ಲಿ ನಮಗೆ ಚಾರ್ಜಿಂಗ್ ಪಾಯಿಂಟ್ಗಳು, ಸರ್ಕ್ಯೂಟ್ಗಳು ಕೊಟ್ಟಿದ್ದಾರೆ. ಗ್ಯಾಸ್ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಕಾವೇರಿ ಮೀಟ್ರು ರೈಟ್ ಸೈಡಿಗೆ ಕೊಟ್ಟಿದ್ದಾರೆ. ಸ್ಟೇರ್ ಕೇಸ್ ಕೆಳಗಡೆ ಆಲ್ರೆಡಿ ಮೀಟರ್ ಕೂಡ ಇನ್ಸ್ಟಾಲ್ ಮಾಡಿದ್ದಾರೆ. ಗುಡ್, ಒಳ್ಳೆ ಕೆಲಸ. ಎಲೆಕ್ಟ್ರಿಕ್ ಮೀಟರ್ ಎಲ್ಲ ಈ ಸ್ಟೇರ್ ಕೇಸ್ ಕೆಳಗಡೆ ಕೆಳಗಡೆ ಬರುತ್ತೆ. ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆ P O P false ceiling, attachment light ಕೊಟ್ಟಿರುವಂಥದ್ದು. ಈ ಮನೆಗೆ ಎಸ್ಪೆಷಲಿ Lift ಕೂಡ ಕೊಟ್ಟಿದ್ದಾರೆ. ನಾಲ್ಕು ಜನ ಓಡಾಡ್ಬೋದು ಅದರಲ್ಲಿ. ಒನ್ ಬೈ ಒನ್ ಸೆರಾಮಿಕ್ ಟೈಲ್ಸ್ನ ಕೊಟ್ಟಿದ್ದಾರೆ. ನಾವು ಈಸಿಯಾಗಿ ಮೂರು ಕಾರು ಹೇಗೆ ಬೇಕಾದರೂ ನಿಲ್ಲಿಸ್ಕೋಬೋದು. ಇಲ್ಲಿ ಎರಡು ನಿಲ್ಸ್ಕೊಂಡು, ಇಲ್ಲಿ ಬೇಕಾದ್ರೆ ಎರಡು ನಿಲ್ಸ್ಕೋಬೋದು. ನಾಲ್ಕು ಕಾರು ನಿಲ್ಸ್ಕೊಂಡು ಟೂ ವೀಲರ್ಗಳೆಲ್ಲ ನಿಲ್ಲಿಸ್ಕೋ ಥರ ಮಾಡಿ ಕೊಟ್ಟಿದ್ದಾರೆ. ಗ್ಯಾಸ್ನ ಇಲ್ಲಿ ಇಟ್ಕೋಬೋದು. ಇದು ಒಂದು ಪ್ಲ್ಯಾಂಟರ್ ಬಾಕ್ಸ್ನ ಕೊಟ್ಟಿದ್ದಾರೆ. ಗಿಡ ಗಂಟೆ ಹಾಕ್ಕೋಬೋದು ಅಥವಾ ನಾವು ಇಲ್ಲಿ ಕೂತ್ಕೋಬೋದು, ಕಟ್ಟೆ ಥರ ಮಾಡಿಕೊಟ್ಟಿದ್ದಾರೆ. ಇದು ನಮಗೆ ಸೆಟ್ ಬ್ಯಾಕು ಎಮ್ ಎಸ್ ರೇಲಿಂಗ್ಸಲ್ಲಿ ಮಾಡಿದ್ದಾರೆ, ಸೇಫ್ಟಿ ಪರ್ಪಸ್ಸು. ಇಲ್ಲಿದ್ದ ಗಾಳಿ, ಬೆಳಕು, ನೀರು, ಮಳೆ ನೀರು ಎಲ್ಲ ಚೆನ್ನಾಗಿ ಬರುತ್ತೆ.
ಈ ಕಡೆಯಿಂದ ನಿಂತ್ಕೊಂಡು ನೋಡಿದರೆ, ಅಂದರೆ ಪ್ಲಾಂಟರ್ ಬಾಕ್ಸಿಂದ ನಿಂತ್ಕೊಂಡು ನಾನು ನಿಮಗೆ ಗೇಟ್ ಕಡೆ ತೋರಿಸಿದರೆ ಈ ಥರ ಸ್ಪೇಸ್ ಕಾಣಿಸುತ್ತೆ. ಫುಲ್ ಫೆನ್ಸಿಂಗಲ್ಲಿ ಮಾಡಿರುವಂತಹ ಮನೆ ಇದಾಗಿರುತ್ತೆ. ಇದು ಪಾರ್ಕಿಂಗ್ನ ಒಂದು ಲುಕ್ ಆಗಿರುತ್ತೆ ಗೆಳೆಯರೆ. ಇದು ಈ ಸೈಡ್ ಸ್ಟೇರ್ ಕೇಸ್ ಹತ್ರ ಇರುವಂತಹ ನೋಟ. ಫ್ಯೂಚರಲ್ಲಿ ನೀವು ಇದು ಸ್ಟೋರೇಜ್ ಥರ ಯಾವುದಾದ್ರೂ ಕನ್ವರ್ಟ್ ಬೇಕಾದ್ರೆ ಮಾಡ್ಕೋಬೋದು. ಯು ಪಿ ಎಸ್ ಪಾಯಿಂಟು ಅಲ್ಲಿ ಬರುತ್ತೆ. ಇದು ಎಲ್ಲ ನಮಗೆ ಗ್ರೌಂಡ್ ಫ್ಲೋರಲ್ಲಿರುವ ಪಾರ್ಕಿಂಗ್ನ ಲುಕ್ ಆಗಿರುತ್ತೆ ಗೆಳೆಯರೆ, ಸರಿನಾ? ಇಷ್ಟು ಇದು ಇಲ್ಲಿರುವಂಥದ್ದು. Lift ಎಲ್ಲ ಇದೆ, ಬಯೋಮೆಟ್ರಿಕ್ ಇದೆ, ಕಾರ್ಡ್ ಇದೆ, ಆಮೇಲೆ ಕೋಡ್ ನಂಬರ್ ಕೋಡೆಲ್ಲ ಕೊಟ್ಟಿದ್ದಾರೆ. ಸ್ಟೇರ್ ಕೇಸು ಆ್ಯಂಟಿ ಸ್ಕಿಡ್ ಲಪೋತ್ರ ಗ್ರ್ಯಾನೈಟು. ನಮಗೆ ಅಲ್ಲಿ ಸ್ಟೇರ್ ಕೇಸ್ ಲೈಟ್ ಎಲ್ಲ ಕಾಣಿಸ್ತಾ ಇದೆ. ಈ ಕಡೆ S S railings three nought four ಗೇಜಲ್ಲಿರುವಂತಹ ಜಿಂದಲ್ದು ಕೊಟ್ಟಿದ್ದಾರೆ. ಮನೆ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಇವರು. ನಾನು ಕೆಳಗಡೆ ತೋರಿಸಿದ್ನಲ್ಲ ಲೇಸರ್ ಕಟ್ಟು ವೆಂಟಿಲೇಷನ್ಗೋಸ್ಕರ ಅಂತ, ನೋಡಿ ಇದು ಈ ಥರ ಬರುತ್ತೆ. ತುಂಬ ವಿಭಿನ್ನವಾಗಿ ಕಟ್ಟಿದ್ದಾರೆ ಈ ಮನೆನ, ತೋರಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಾ ನೀವು, ಇಲ್ಲಿ ವಾಲ್ ಕ್ಲೈಂಬಿಂಗ್ ಎಲ್ಲ ನಮಗೆ ಇಟಾಲಿಯನ್ ಮಾರ್ಬಲ್ನ ಕೊಟ್ಟಿರುವಂಥದ್ದು, black border, teak wood big window ಇಲ್ಲಿದ್ದ ಹ್ಯಾಚಿಂಗ್ ಗ್ಲಾಸ್ನ ಅಟ್ಯಾಚ್ ಮಾಡಿದ್ದಾರೆ. ಇದು ನಮಗೆ ಫೈವ್ ಬೈ ಸಿಕ್ಸ್ ಇದೆ, ಫೈವ್ ಬೈ ಸಿಕ್ಸ್ ಇರುವಂಥದ್ದು. ಇಷ್ಟಕ್ಕೊಂದು ಸ್ಟೇರ್ ಇಲ್ಲಿ ನಮಗೆ ಸಿಗ್ತಾ ಇದೆ. ಇದಕ್ಕೆ ಎಸ್ ಎಸ್ ಅಟ್ಯಾಚ್ಮೆಂಟ್ ಕೊಟ್ಟಿದ್ದಾರೆ ಮತ್ತು ಟಫನ್ ಗ್ಲಾಸ್ನ ಕೊಟ್ಟಿರುವಂಥದ್ದು. ಫಾಲ್ ಸೀಲಿಂಗ್ ಏನಿದೆಯಲ್ಲ, ವಿನಿಯರ್ ಲ್ಯಾಮಿನೇಷನಲ್ಲಿರುವಂತಹ ಪಿ ವಿ ಸಿ ಫಾಲ್ ಸೀಲಿಂಗ್ನ ಕೊಟ್ಟಿದ್ದಾರೆ. ಇದೆಲ್ಲ ಇಟಾಲಿಯನ್ ಮಾರ್ಬಲ್. ಇದು north face main door, full ಟೀಕಲ್ಲಿ ಮಾಡಿಕೊಟ್ಟಿದ್ದಾರೆ. ಗುಡ್. ಮೇಲ್ಗಡೆಯಿಂದ ನಮಗೆ ಸ್ಟೇರ್ ಕೇಸ್ ಲುಕ್ ಈ ಥರ ಕಾಣಿಸುತ್ತೆ. ಹೊರಗಡೆ ರಸ್ತೆ ಬ್ರಾಡಾಗಿದೆ. ಇದು ಬ್ಯೂಟಿ ಪಾರ್ಲರ್ ಆಪೋಸಿಟ್ಟೇ ಬರುತ್ತೆ. ಆರ್ಚಿಡ್ ಅಂತ ಒಂದು Landmark ಅಷ್ಟೇ ಸುಮ್ಮನೆ ತೋರಿಸ್ತಾ ಇದ್ದೀನಿ. ಒಳಗಡೆ ಹೋಗೋಣ ಬನ್ನಿ. ಸ್ಲಿಪ್ಪರ್ ಎಲ್ಲ ಹೊರಗಡೆನೇ ಬಿಟ್ಟು ಹೋಗಿ ಈ ಮನೆಗೆ. ಫ್ಲೋರಿಂಗ್ ಫಸ್ಟ್ ನಿಮಗೆ ಅಟ್ರಾಕ್ಷನ್ ಆಗಿ ಕಾಣಿಸ್ತಾ ಇದೆ, because Italian ಮಾರ್ಬಲ್ನ ಕೊಟ್ಟಿರೋದ್ರಿಂದ. Big Hall ಅಂತ ಹೇಳ್ತಾ ಇದ್ದೀನಿ. ಇದು ಅತಿ ವಿಭಿನ್ನವಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಮನೆನ, ಕಟ್ಟಡ ಕಟ್ಟಿ ಕೊಟ್ಟಿದ್ದಾರೆ. ಇದು ನಾನು ನಿಮಗೆ ಹಾಲ್ನ ಒಂದು ಚಿತ್ರಣ ತೋರಿಸ್ತಾ ಇದ್ದೀನಿ, ಲುಕ್ಕು ತೋರಿಸ್ತಾ ಇದ್ದೀನಿ. ಎಂಟ್ರಿ ಅದೇ ನಾರ್ತ್ ಫೇಸಿಂದ. ಎಂಟ್ರಿ ಡೋರ್ ಪಕ್ಕನೇ ನಮಗೆ T V cabinet, veneer lamination ಶೀಟಲ್ಲಿ ಮಾಡಿಕೊಟ್ಟಿರುವಂತಹ ಒಂದು ಟಿ ವಿ ಯೂನಿಟ್ ಸಿಗ್ತಾ ಇರೋದು. ಅದ್ರ ಪಕ್ಕದಲ್ಲೇ ಹೊರಗಡೆ ನಾನು ನಿಮಗೆ ವಿಂಡೋ ತೋರಿಸಿದ್ದೆ ಫೈವ್ ಬೈ ಸಿಕ್ಸ್ ಅಂತ. ಆ ವಿಂಡೋ ಇಲ್ಲಿ ಬರುತ್ತೆ. ಈ ಮನೆಗೆ ಬೆಳಕು ಮತ್ತು ಗಾಳಿ ಇಲ್ಲಿದ್ದನೂ ಬರುತ್ತೆ, ಆಚೆ ಕಡೆಯಿಂದನೂ ಅಲ್ಲಿದ್ದನೂ ಬರುತ್ತೆ. ಮತ್ತು ಅದ್ರ ಪಕ್ಕ ಸ್ಟೇರ್ ಕೇಸ್ ಮೇಲ್ಗಡೆ ಹೋಗೋದಕ್ಕೆ ಇದು Lift. ಕೆಳಗಡೆ ತೋರಿಸಿದ್ನಲ್ಲ ಪಾರ್ಕಿಂಗಲ್ಲಿ, ಇಲ್ಲಿ ಬಂದು ಲ್ಯಾಂಡ್ ಆಗುತ್ತೆ.
ಫಸ್ಟ್ ನಾನು ನಿಮಗೆ ಒನ್ ಬೈ ಒನ್ ಹಾಲ್ನ ಏನು ಲುಕ್ ಇದೆ ಅಂತ ತೋರಿಸ್ತೀನಿ. ಈ ಟಿ ವಿ ಕ್ಯಾಬಿನೆಟ್ ಮೇಲ್ಗಡೆ ಕನೆಕ್ಟಿವಿಟಿ ಏರಿಯಾ ಅಂತ ಹೇಳ್ತೀವಿ, ನೋಡ್ತಾ ಇದ್ದೀರಾ. ಇಲ್ಲಿ ಟಫನ್ ಗ್ಲಾಸ್ ಕರ್ವ್ ಕೊಟ್ಟು ಅದಕ್ಕೆ ಟೀಕ್ ವುಡ್ ಅಟ್ಯಾಚ್ಮೆಂಟ್ ಮರನ ಹಾಕಿ ಕೊಟ್ಟಿರುವಂಥದ್ದು. ಇಲ್ಲಿ ಒಂದು ಸ್ಕೈಲೈಟು ಇಲ್ಲ ಶಾಂಗ್ಲಿಯರ್ನ ಕೊಟ್ಟಿದ್ದಾರೆ. ಮೇಲ್ಗಡೆಯಿಂದ ಕೆಳಗಡೆ ಪ್ರೊಫೈಲ್ ಲೈಟಿಂಗ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಈ ಹಾಲ್ನ ಒಂದು ಲುಕ್ ಡಿಫ್ರೆಂಟಾಗಿ ಮಾಡಿ ಕೊಟ್ಟಿದ್ದಾರೆ. ನಾನೀಗ ಟಿ ವಿ ಕ್ಯಾಬಿನೆಟ್ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ಗೆಳೆಯರೆ. ವಿಂಡೋ, ಸ್ಟೇರ್ಕೇಸು, Lift ಬರುತ್ತೆ. ಇಲ್ಲಿ ನೀವು ಎಲ್ ಶೇಪಲ್ಲಿ ಸೋಫಾನ ಹಾಕ್ಕೋಬೋದು ಈ ಮನೆಗೆ. ಟಾಪ್ ಫ್ಲೋರ್ವರೆಗೂ ಬೆಳಕು ಸಕ್ಕತ್ತಾಗಿ ಬರುತ್ತೆ. ಇದಿಷ್ಟು ಹಾಲ್ನ ಲುಕ್ಕು. ನೀವಿಲ್ಲಿ ಫ್ರಿಡ್ಜ್ ಪಾಯಿಂಟು ಇಟ್ಕೋಬೋದು ಈ ಕಾರ್ನರಲ್ಲಿ. ಈ ವಾಲ್ ಹಿಂದ್ಗಡೆನೆ ನಮಗೆ ಒಂದು ಅಡುಗೆ ಮನೆ, kitchen ರೂಮ್ ಸಿಗುತ್ತೆ. ಈ ಕಡೆ ಒಂದು ಪೋರ್ಷನ್ ಇದೆ. ನಾನು ಫಸ್ಟು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ಅಡುಗೆ ಮನೆದು, ಆಮೇಲೆ ನಿಮಗೆ ಒಂದು ಅದರದ್ದು ಅರ್ಥ ಆಗುತ್ತೆ, ಲುಕ್ ಬರುತ್ತೆ ಗೆಳೆಯರೆ. ಈಗ ಈ T V cabinet, T V cabinet ಪಕ್ಕದಲ್ಲಿ ಗೋಡೆ, ಗೋಡೆ ಹಿಂದ್ಗಡೆ ಇರುವಂತಹ ಅಡುಗೆ ಮನೆ ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂತಹ ಪ್ಲೇಔಟ್ ಶೀಟ್ಗಳಾಗಿರುತ್ತೆ. ಎಲ್ಲ ಸಾಫ್ಟ್ ಮೆಟೀರಿಯಲ್ಸು, ಅಂದರೆ ವಾರ್ಡ್ರೋಬ್ ಡ್ರಾಯರ್ಗಳೇನಿದೆಯಲ್ಲ ಕ್ಲೋಸರ್ಸ್ ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ. ಇದು ಸ್ಲ್ಯಾಬ್ ಏನು ನೋಡ್ತಾ ಇದ್ದೀರಾ ಎಲ್ ಶೇಪಲ್ಲಿ, ಅದು ಕ್ವಾರ್ಟ್ಸಲ್ಲಿ ಕೊಟ್ಟಿರುವಂಥದ್ದು. ನಿಮಗೆ ಗ್ಯಾಸ್ ಪ್ರಾವಿಷನ್ ಅಲ್ಲಿ ಮಾಡಿದ್ದಾರೆ. ಇಲ್ಲಿ ಹ್ಯಾಂಡ್ ಬೇಸನ್ ಏರಿಯಾ ಮೀನ್ಸ್ ತೊಳ್ಕೊಳ್ಳೋದಕ್ಕೆ ಚಿಕ್ಕ ಪುಟ್ಟ ಅಕ್ವಾಗಾರ್ಡ್ ಪಾಯಿಂಟ್ ಅಲ್ಲಿ ಮೇಲ್ಗಡೆ ಬರುತ್ತೆ. ಇಲ್ಲಿ ಚಿಮ್ನಿ ಪಾಯಿಂಟ್ ಬರುತ್ತೆ. ಇಲ್ಲೂ ಕೂಡ ಟೀ ಕುಡ್ಡಲ್ಲಿ ಕೊಟ್ಟಿರುವಂತಹ ಬಿಗ್ ವಿಂಡೋ ಬರುತ್ತೆ, ಟೂ ಬೈ ಟೂ. ಇದು ಒಂದು kitchen ರೂಮ್, ಅಡುಗೆ ಮನೆಯ ಚಿತ್ರಣ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ವಾಲ್ ಕ್ಲ್ಯಾಂಡಿಂಗ್ ಎಲ್ಲ ನಮಗೆ two by four vitrified tiles, ಯಾವುದೇ ಥರದ್ದು ಜಿಡ್ಡು ಐಟಮ್ ಇದ್ದರೂ ಒರೆಸ್ಕೋಬೋದು ಈಸಿಯಾಗಿ. ಇಲ್ಲಿ ಫ್ರಿಜ್ ಪಾಯಿಂಟ್ನ ನಾನು ಅಲ್ಲಿ ತೋರಿಸಿದ ಹಾಗೆ ಅದ್ರ ಪಕ್ಕದಲ್ಲಿ ನಮಗೆ ಒಂದು utility ಸಿಗುತ್ತೆ. ಅಂದರೆ ನಮಗೆ ಇಲ್ಲಿ ಪಾತ್ರೆ ತೊಳೆಯೋದಕ್ಕೆ ಇಕ್ಕಟ್ಟಾಗ್ತಾ ಇದೆ ಅಂದರೆ ಇಲ್ಲಿ ತೊಗೊಂಬಂದು ತೊಳ್ಕೊಬೋದು. ಎಲ್ಲ ಮನೆಗೂ ಈ ಥರ ಕೊಡ್ತಾರೆ, ನೋಡ್ತಾ ಇದ್ದೀರಾ. ಇದು ಒಂದು ಹೊಸ ಸ್ಟೋರೇಜು, ಲೈಕ್ ತುಂಬ ಸಾಮಾನುಗಳಿದ್ದದ್ದೆಲ್ಲ ಇದ್ರೊಳಗಡೆ ಹೋಗ್ಬಿಡುತ್ತೆ, ಗೊತ್ತಾಗೋದಿಲ್ಲ. ಅದ್ರ ಪಕ್ಕದಲ್ಲೇ ನಮಗೆ ಒಂದು utility ಸಿಗುತ್ತೆ ವಿತ್ ಎಮ್ ಎಸ್ ರೇಲಿಂಗ್ಸಲ್ಲಿ. ಹಿಂದ್ಗಡೆ ಫುಲ್ ಗ್ರೀನರಿ ತೋಟ ಇದೆ ಹಿಂದ್ಗಡೆ, ಪ್ರೈವೇಟ್ ಲ್ಯಾಂಡ್ ಅದು. ಫಿಟ್ಟಿಂಗ್ ಎಲ್ಲ ನಮಗೆ ಮಾಡಿಕೊಟ್ಟಿದ್ದಾರೆ, ಯಾವುದೇ ಥರದ್ದು ಬ್ಯಾಲೆನ್ಸ್ ಇಲ್ಲ ಈ ಮನೆಯಲ್ಲಿ. ಇಲ್ಲೂ ಕೂಡ teak wood main door. Okay ಗೆಳೆಯರೆ, ನೋಡಿದ್ದೀರಾ, ಇದಿಷ್ಟು ಅಡುಗೆ ಮನೆ ಮತ್ತು ಹಾಲ್ನ ಲುಕ್ ಆಗಿರುತ್ತೆ. ಈ ಕಾರ್ನರಲ್ಲಿ ನಾವು ಒಂದು ಫ್ರಿಜ್ನ ಇಟ್ಕೋಬೋದು. ಎಷ್ಟೇ ದೊಡ್ಡದಿದ್ದರೂ ಎಷ್ಟೇ ಹೈಟ್ ಇದ್ರೂ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಬೋದು ಇಲ್ಲಿ.
ಈ ಕ್ಯಾಬಿನೆಟ್ ಹಿಂದ್ಗಡೆನೆ ನಮಗೆ ಒಂದು dining hall area and pooja room ಸಿಗುವಂಥದ್ದು. ಡಿಫ್ರೆಂಟ್ ಅಂತ ಹೇಳಿ ನಾನು ಸ್ವಲ್ಪ ವಿನ್ಯಾಸ ಡಿಫ್ರೆಂಟಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಮನೇಲಿ ಎಷ್ಟೇ ದೊಡ್ಡದು, ನಾನು ಒಂದು ಹತ್ತು ಹದಿನೈದು ಅಂತಲೂ ಹೇಳ್ಬೋದು, because room ಥರನೇ ಇದೆ ಇದು. dining hall area ಮಾಡ್ಕೋಬೋದು. ಕ್ರ್ಯಾಕರಿ ಯೂನಿಟ್ ಕೊಟ್ಟಿದ್ದಾರೆ, pooja room ಕೊಟ್ಟಿದ್ದಾರೆ. ಮೇಲ್ಗಡೆ ವಿನಿಯರ್ ಲ್ಯಾಮಿನೇಷನ್ ಮತ್ತು ಲೇಸರ್ ಕಟ್ಟಿಂಗ್ ವುಡ್ಡಲ್ಲಿ ಮಾಡಿರುವಂತಹ ಫಾಲ್ ಸೀಲಿಂಗು, ಒಂದು ಬಿಗ್ ವಿಂಡೋ ಬರುತ್ತೆ. ಇಟ್ಟಿಗೆ ಸ್ಟೈಲಲ್ಲಿ, ಅಂದರೆ ಕೆಂಪು ಇಟ್ಟಿಗೆಗಳಿರುತ್ತಲ್ಲ ಆ ಸ್ಟೈಲಲ್ಲಿ ಕೊಟ್ಟಿರುವಂತಹ ವಿನಿಯರ್ ಲ್ಯಾಮಿನೇಷನ್ ವುಡನ್ ವರ್ಕ್ ಆಗಿರುತ್ತೆ ಇದು. ನನಗೆ ಇಲ್ಲಿ pooja room, ಮೇಲ್ಗಡೆ ಯಾವುದೇ ಥರದ್ದು ಟಚ್ ಇಲ್ಲ, ಗೋಪುರ ಮಾಡಿದ್ದಾರೆ. ಹ್ಞೂ ಎಷ್ಟು ಜನ ಕೂತು ಪೂಜೆ ಮಾಡ್ಬೋದು ಅದು ತೋರಿಸ್ಕೊಡ್ತೀನಿ. ಹೆಚ್ಚಿನ ಗ್ಲಾಸು ವಿತ್ತು ಟೀಕ್ ವುಡ್ ಅಟ್ಯಾಚ್ಮೆಂಟ್ನ ಕೊಟ್ಟಿರುವಂಥದ್ದು. ಗೆಳೆಯರೇ ಇಬ್ಬರು ಇಲ್ಲಿ ಇಬ್ಬರು ಕೂತ್ಕೊಂಡು ಪೂಜೆನ ಮಾಡ್ಬೋದು, ಆ ಥರ ಮಾಡಿಕೊಟ್ಟಿರುವಂಥದ್ದು. Pure white two by four vitrified tiles, ಅದಕ್ಕೆ ಗೋಲ್ಡನ್ ಬಾರ್ಡರ್ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಕಲರ್ಫುಲ್ ಒಂದು ಟಫನ್ ಗ್ಲಾಸ್ನ ಕೊಟ್ಟಿರುವಂಥದ್ದು. This is pooja room. ಇಲ್ಲಿ ಕ್ರ್ಯಾಕರಿ ಯೂನಿಟು. ಇಲ್ಲಿ ಒಂದು ನಮಗೆ ಕಾಮನ್ ಟಾಯ್ಲೆಟ್ನ ಮಾಡಿಕೊಟ್ಟಿದ್ದಾರೆ, ತೋರಿಸ್ತಾ ಇದ್ದೀನಿ. ಈ ಟಾಯ್ಲೆಟ್ನ ಕಾಮನ್ ಟಾಯ್ಲೆಟ್ ಅಲ್ಲ, ಬಾತ್ರೂಮ್. Because ಇಲ್ಲಿ ನಮಗೆ ಶವರ್ ಕೊಟ್ಟಿರುವಂಥದ್ದು. ನೀವಲ್ಲಿ ಎಕ್ಸ್ಟ್ರಾ ಏನಾದರೂ ಫಿಟ್ಟಿಂಗ್ ಮಾಡಿಸ್ಕೋಬೋದು. ಬಿಗ್ ವಿಂಡೋ ಕೊಟ್ಟಿದ್ದಾರೆ, ವಾಲ್ ಮೌಂಟ್ ಕಮೋಡ್ ಆಗಿರುತ್ತೆ. ಆಲ್ ಫಿಟ್ಟಿಂಗ್ ಎಲ್ಲ ಜಾಗ್ವಾರು, ಮಿಡಲ್ ರೇಂಜಲ್ಲಿರುವಂತಹ ಜಾಗ್ವಾರ್ ಫಿಟ್ಟಿಂಗ್ನ ಕೊಟ್ಟಿದ್ದಾರೆ. ಈ ಕ್ರ್ಯಾಕರಿ ಯೂನಿಟಿಂದ ನಿಂತ್ಕೊಂಡು ನೋಡಿದರೆ ನಮಗೆ ಒಂದು ಡೈನಿಂಗ್ ಹಾಲ್ನ ಲುಕ್ಕು ಈ ಥರ ಬರುತ್ತೆ. ಮನೇನ ನೀಟಾಗಿ ಕ್ಲೀನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲೇ ನಾನು dining hall ತೋರಿಸಿದಷ್ಟೇ. dining hall ಏರಿಯಾದಲ್ಲಿ ಹ್ಯಾಂಡ್ ಬೇಸಿನ್ ಹುಡುಕ್ತಾ ಇದ್ದೆ, ಈ ಕಡೆ ಟರ್ನ್ ಆದಾಗ ಕಾಣಿಸ್ತು. ಈಗ ಹೇಳ್ತಾ ಇದ್ದೀನಿ ಇದ್ರ ಬಗ್ಗೆ. ಕೈ ತೊಳ್ಕೊಳ್ಳೋದಕ್ಕೆ, ಊಟ ಆದಮೇಲೆ ಕೈಗಳು ತೊಳ್ಕೊಳ್ಳೋದಕ್ಕೆ ಮಾಡಿಕೊಟ್ಟಿರುವಂತಹ ಒಂದು ಸ್ಥಳ. ನೋಡ್ಕೊಳ್ಳೋದಕ್ಕೆ ಮಿರರ್ ಕೊಟ್ಟಿದ್ದಾರೆ. ಇದು ಕೂಡ ವಿನಿಯರ್ ಲ್ಯಾಮಿನೇಷನ್ ವುಡ್ ವರ್ಕಲ್ಲಿ ಮಾಡಿಕೊಟ್ಟಿದ್ದಾರೆ. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಬೆಳಕು ನೋಡ್ತಾ ಇದ್ದೀರಾ ಮನೆಗೆ, ತುಂಬ ಚೆನ್ನಾಗಿ ಒಳಗಡೆ ಹೋಗ್ತಾ ಇದೆ. ಸರಿನಾ? ಲಿಫ್ಟಲ್ಲಿ ಹೋಗೋಣವಾ, ಸ್ಟೇರ್ ಕೇಸಲ್ಲಿ ಹೋಗೋಣ? ಲಿಫ್ಟಲ್ಲಿ ಹೋಗೋಣ, ಬೇಕಾದ್ರೆ ಆಮೇಲೆ ಸ್ಟೇರ್ ಕೇಸಲ್ಲಿ ಹೋದ್ರಾಯಿತು. Because lift ಕೂಡ ತೋರಿಸ್ಕೊಡ್ತೀನಿ. ಹ್ಞೂ ನಾನು ಬಂದುಬಿಡ್ತೀನಿ. ನಾಲ್ಕು ಜನ ಬರುವಂತಹ lift ಇದು. ಯಶ್ ಎಲೆ ಎಲಿವೇಟರ್ಸ್ ಅಂತ ಡಿಸೈನ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಟ್ರಾನ್ಸ್ಪರೆಂಟ್ ಆಗಿರುತ್ತೆ.
ಓಕೆ, ಲಿಫ್ಟಲ್ಲೇ ಬಂದೆ ನಾನು.
Second floor.
Okay, ನಾನೀಗ ಸ್ಟೇರ್ ಕೇಸ್ ಕಡೆಯಿಂದ ನಿಮಗೆ ಕವರ್ ಮಾಡಿಬಿಡ್ತೀನಿ, ಒಂದು ಐಡಿಯಾ ಬರುತ್ತೆ. ನಾನೀಗ ಸ್ಟೇರ್ ಕೇಸ್ ಕಡೆಯಿಂದ ಬಂದೆ ಅಂತ ಅಂದ್ಕೊಳ್ಳಿ, ಲೈಕ್ ಇಲ್ಲಿದ್ದ ಸ್ಟೇರ್ ಕೇಸಿಂದ ಬಂದೆ. ಇಲ್ಲಿ ಬರ್ತಾ ಇದ್ದಾಗೆ ಕರ್ವ್ ಬಗ್ಗೆ ಹೇಳಿದ್ದೆ ನಾನು, ಮೇಲ್ಗಡೆ ಕನೆಕ್ಟಿವಿಟಿ ಏರಿಯಾ ಅಂತ. ಇಲ್ಲಿ ಒಂದು Common balcony ಬರುತ್ತೆ, ಬಿಗ್ ವಿಂಡೋ ಬರುತ್ತೆ and P O P false ceiling ಈ ಥರ ಇರುವಂಥದ್ದು. ಓಕೆ, ಒಂದು ಐಡಿಯಾ ಬರುತ್ತೆ ನೋಡ್ಕೊಳ್ಳಿ. ಸ್ಟೇರ್ ಕೇಸು, ಅಲ್ಲೂ ವಿಂಡೋ ಬರುತ್ತೆ, ಇಲ್ಲೂ ವಿಂಡೋ ಬರುತ್ತೆ. ಬಾಲ್ಕನಿ, ನಾನು ಬಾಲ್ಕನಿನ ತೋರಿಸ್ಬಿಟ್ಟು ನಿಮ್ಗೆ ಬಂದು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಪ್ರತಿಯೊಂದು ಈ ಮನೆಗೆ ವಿಂಡೋಗಳಾಗಲಿ ಡೋರ್ಗಳಾಗಲಿ ಟೀಕ್ ವುಡಲ್ಲಿ ಮಾಡಿಕೊಟ್ಟಿದ್ದಾರೆ. P V C false ceiling. ಇಲ್ಲೂ ಕೂಡ ನಾವು ನಾಲ್ಕೈದು ಚೇರ್ಗಳು ಹಾಕ್ಕೊಂಡು ಚಿಲ್ಔಟ್ ಮಾಡ್ಬೋದು. ಟಫನ್ ಗ್ಲಾಸ್ನ ಹಾಕ್ಕೊಟ್ಟಿದ್ದಾರೆ. ಏರಿಯಾ ವೈಸ್ ನೋಡ್ಕೋಬೋದು ನೀವು ಹೇಗಿದೆ ಅಂತ. ತುಂಬ ಸೈಲೆಂಟ್ ಏರಿಯಾ, ಚೆನ್ನಾಗಿದೆ. ಹೊರಗಡೆ ಎಲ್ಲ ನಮಗೆ Lift ಇಲ್ಲಿ ಬರುತ್ತೆ. ಇದು ಮಾಸ್ಟರ್ ಬೆಡ್ರೂಮು. ಇದು ಕರ್ವ್ ಏರಿಯಾ ನನಗೆ ತುಂಬ ಇಂಪ್ರೆಸ್ ಮಾಡಿರೋದು ಆ್ಯಂಡ್ ಅಟ್ರಾಕ್ಟ್ ಮಾಡಿರೋದು ಈ ಮನೆಗಂತಂದರೆ ಇದೆ, because connectivity area ಅಂತಲೇ ಹೇಳ್ಬೋದು. ಇಲ್ಲಿ ಸ್ವಲ್ಪ ಸ್ಟೋರೇಜ್ ಥರ ಕೊಟ್ಟಿದ್ದಾರೆ, ಆಫೀಸ್ ವರ್ಕ್ ಏನಾದ್ರು ಮಾಡ್ಕೋಬೋದು. ಲೈಟಿಂಗ್ ವರ್ಕು, ವುಡನ್ ವರ್ಕು ಎಲ್ಲ ನಿಮಗೆ ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿಕೊಟ್ಟಿದ್ದಾರೆ. ಗುಡ್. ಇಲ್ಲಿ ಶಾಂಗ್ಲಿಯರ್ ಲೈಟು ಕೊಟ್ಟಿರುವಂಥದ್ದು, ಚಾರ್ಕೋಲ್ ಶೀಟು. ಕೆಳಗಡೆ ನಮಗೆ ಹಾಲ್ನ ಲುಕ್ಕು ಈ ಥರ. ಹಾಯ್ ಬಾಯ್ ಮಾಡೋದಕ್ಕೆ ಯಾರಾದರೂ ಬಂದರು ಹೋದರು ಅಂದರೆ ಗೊತ್ತಲ್ವ, ಹಾಲಲ್ಲಿ ಇರೋರಿಗೆ ಮಾತಾಡೋದಕ್ಕೋಸ್ಕರ ಬಿಟ್ಟಿರುವಂಥ ಸ್ಥಳ ಇದಾಗಿರುತ್ತೆ. ಓಕೆ ಗೆಳೆಯರೆ, ಇದು ಸೆಕೆಂಡ್ ಫ್ಲೋರಲ್ಲಿ ಈ ಥರ ಮಾಡಿಕೊಟ್ಟಿರುವಂಥದ್ದು. ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ, ತೋರಿಸ್ಕೊಡ್ತೀನಿ ಬನ್ನಿ. ಇದು ಮಾಸ್ಟರ್ ಬೆಡ್ರೂಮ್ನ ಒಂದು ನೋಟ ಆಗಿರುತ್ತೆ. ನಮಗೆ ಟಾಪ್ ಟು ಬಾಟಮ್ ಏನಿದೆಯಲ್ಲ ಇಟಾಲಿಯನ್ ಮಾರ್ಬಲ್ ಸಿಗುತ್ತೆ. ಇದು ಹೈಡ್ರಾಲಿಕ್ Lift ಕಾಟ್ನ ಕೊಟ್ಟಿದ್ದಾರೆ. ಕಿಂಗ್ ಸೈಜ್ಗಿಂತ ಸ್ವಲ್ಪ ದೊಡ್ಡದಿದೆ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಓಪನ್ ಡೋರ್ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ನಮಗೆ ಪ್ರೊಫೈಲ್ ಲೈಟ್ಗಳು, P O P false ceiling with L E D ಲೈಟ್ಗಳು ಕೊಟ್ಟಿರುವಂಥದ್ದು. ಈ ಕಾಟ್ ಹಿಂದ್ಗಡೆನೆ ನಮಗೆ big window four by six ಬರಬಹುದು ನನ್ನ ಪ್ರಕಾರ. ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಲುಕ್ ಆಗಿರುತ್ತೆ. ಈ ಕಾಟ್ ಆಪೋಸಿಟಿಂದ ನಿಂತ್ಕೊಂಡು ನೋಡಿದರೆ ನಮಗೆ ಟಿ ವಿ ಕ್ಯಾಬಿನೆಟು, ಈ ಟಿ ವಿ ಕ್ಯಾಬಿನೆಟ್ ಬರುತ್ತೆ. ಇಲ್ಲಿ ಸ್ಟಡಿ ಟೇಬಲ್, ಅಂದರೆ ವರ್ಕ್ ಫ್ರಮ್ ಹೋಮ್ ಆಫೀಸಲ್ಲಿ ಮಾಡೋರು ಬೇಡ ಮನೇಲಿ ಮಾಡ್ತೀನಿ ಅಂದರೆ ಇಲ್ಲಿ ಬೇಕಾದ್ರೆ ಅಷ್ಟು ಸ್ಥಳ ಬಿಟ್ಟಿದ್ದಾರೆ. ಇಲ್ಲಿ ಬೇಕಾದರೆ ಅವರು ಆಫೀಸ್ ವರ್ಕ್ನ ಮಾಡ್ಕೋಬೋದು. ಅದರಲ್ಲೂ ಕೂಡ ಕೆಳಗಡೆ ಪ್ರೊಫೈಲ್ ಲೈಟ್ ಕೊಟ್ಟಿರುವಂಥದ್ದು ನಾನು ನಾನು ಮಾಡಿಲ್ಲ, ಕ್ಷಮೆ ಇರಲಿ. ಇದು ಒಂದು ಕಾಟು, ಕಾಟ್ ಹತ್ರ window, T V cabinet, study table ನೋಡಿದ್ದೀರಾ. ಇಲ್ಲಿ ಎಲ್ಲ ಓಪನ್ ಡೋರ್ ವಾರ್ಡ್ರೋಬರ್ಸು, ಮತ್ತು ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ಲು ಮತ್ತು ಅಟ್ಯಾಚ್ ಬಾತ್ರೂಮ್ ಇರುವಂಥದ್ದು ಇಲ್ಲಿ.
ಎರಡು ಕಡೆ ನೋಡ್ತಾ ಇದ್ದೀರಾ, ಈ ಕಡೆ ಲೆಫ್ಟ್ ರೈಟ್ ಸೈಡಿಗೆ ಡ್ರೆಸ್ಸಿಂಗ್ ಟೇಬಲ್ ಆ್ಯಂಡ್ ಮಿರರ್ನ ಕೊಟ್ಟಿರುವಂಥದ್ದು. ಆಪೋಸಿಟ್ಟು ನಿಮ್ಮ ಕೊಳೆ ಬಟ್ಟೆ ಅಥವಾ ಸ್ನಾನಕ್ಕೆ ತಗೊಂಡು ಹೋಗುವ ಬಟ್ಟೆಗಳು ಇಡೋದಕ್ಕೋಸ್ಕರ ಮಾಡಿಕೊಟ್ಟಿರುವಂಥ ವಾರ್ಡ್ರೋಬರ್ಗಳು. ಇಲ್ಲಿ ಮಿಡ್ಲಲ್ಲಿ ಅಟ್ಯಾಚ್ ಬಾತ್ರೂಮು. ಬಾತ್ರೂಮ್ ಹೆವಿ ದೊಡ್ಡದಾಗಿ ವಿಶಾಲವಾಗಿ ಮಾಡಿಕೊಟ್ಟಿದ್ದಾರೆ. ಸಖತ್ತಾಗಿದೆ ಬಾತ್ರೂಮ್ ಮಾತ್ರ. ಎಲ್ಲ ಜಾಗ್ವಾರ್ ಫಿಟ್ಟಿಂಗೇ ಗೆಳೆಯರೆ. ಮಿಡಲ್ ರೇಂಜು ಸಖತ್ತಾಗಿ ಬಂದಿದೆ, ಕ್ವಾಲಿಟಿ ಮಾತ್ರ ಡೌಟೇ ಇಲ್ಲ. ಇದು ಬಾತ್ರೂಮ್ನ ಲುಕ್ಕು, ಮಾಸ್ಟರ್ ಬೆಡ್ರೂಮ್ದು. ಇಲ್ಲಿಂದ ಇಲ್ಲಿ ಪರದೆ ಹಾಕ್ಕೊಂಡ್ಬಿಟ್ರೆ ಇದು ಸಪ್ರೇಟ್ ಆಗಿಬಿಡುತ್ತೆ, ಸಾಕು. ಜಾಸ್ತಿ ಕೊಟ್ಟಷ್ಟು ಮೇಂಟೆನೆನ್ಸ್ ಮಾಡೋದು ಕಷ್ಟ. ಇಷ್ಟು ಕೊಟ್ಟರೆ ಇಷ್ಟನ್ನೇ ಮೇಂಟೈನ್ ಮಾಡ್ಕೊಂಡು ಹೋದರೆ ತುಂಬ ಆಗೋಯಿತು. ಓಕೆ, ಮಾಸ್ಟರ್ ಬೆಡ್ರೂಮಿಂದ ನಮಗೆ ಒಂದು ಲುಕ್ ಇಲ್ಲಿಂದ ಈ ಥರ ಕಾಣಿಸುತ್ತೆ. ವಿಡಿಯೋ ಲೆಂತ್ ಆಗುತ್ತೆ, ಯಾಕೆಂತಂದರೆ ಈ ಮನೆ ಬಗ್ಗೆ ಹೇಳೋದು ತೋರಿಸೋದು ತುಂಬ ಇದೆ. ಪೇಷನ್ಸಿಂದ ಮಾಡ್ತಾಯಿದ್ದೀನಿ. ಇಷ್ಟ ಆಗುತ್ತೆ, ನೀವು ಆರಾಮಾಗಿ ನೋಡಿ. ನಿಮ್ಮ ಮನೆ ಪ್ಲ್ಯಾನಿಂಗ್ ಬೇಕಾದರೂ ಇದೇ ಥರ ಮಾಡಿಸ್ಕೊಳ್ಳಿ ಅಂತೆ. ಟಾಪ್ ಟು ಬಾಟಮ್ ನಮಗೆ ಇಟಾಲಿಯನ್ ಮಾರ್ಬಲ್ ಸಿಗುತ್ತೆ. Toughen glass with teak wood hand grab ಸಿಗ್ತಾ ಇರೋದು. ಸೇಮ್ ಇಲ್ಲಿ ಒಂದು ಬಿಗ್ ವಿಂಡೋ ವೆಂಟಿಲೇಷನ್ಗೆ, ಇಲ್ಲೂ ಒಂದು ಬಿಗ್ ವಿಂಡೋ ಬರುತ್ತೆ. ಇಲ್ಲಿ ನಮಗೀಗ ಎರಡು ಬೆಡ್ರೂಮ್ಗಳು ಸಿಗುತ್ತೆ. P O P false ceiling with fancy ಲೈಟ್ಗಳು. ಇಲ್ಲಿ ವಿಂಡೋ ಬರುತ್ತೆ, ಇಲ್ಲಿ Common balcony. ಆಗಲೇ ಇದು ಏನು ಸ್ಪೇಸ್ ಖಾಲಿ ಕಾಣಿಸ್ತೈತಲ್ಲ, ಇಲ್ಲಿ ಫಿಲಪ್ ಆಗಿದೆ. ಇಲ್ಲೊಂದು children bedroom ಬರುತ್ತೆ, ಒಂದು guest room ಬರುತ್ತೆ. ಫಸ್ಟ್ ನಾನು ನಿಮಗೆ ಈ ರೂಮ್ನ ತೋರಿಸ್ಬರ್ತೀನಿ, ಆಮೇಲೆ ಬಾಲ್ಕನಿ ಲಾಸ್ಟಲ್ಲಿ ತೋರಿಸ್ತೀನಿ. ಯಾಕಂದ್ರೆ ಬಾಲ್ಕನಿ ಆಲ್ರೆಡಿ ತೋರಿಸಿದೆ ನಾನು. ಹಾಗಾಗಿ Lift ನಮಗೆ ಇಲ್ಲಿವರೆಗೂ ಬರುವಂಥದ್ದು. ಮೇಲ್ಗಡೆಯಿಂದ ಕೆಳಗಡೆ ಲುಕ್ಕು ಈ ಥರ ಇದೆ, ತೋರಿಸ್ತೀನಿ ನಾನು ನಿಮಗೆ. ಫಸ್ಟ್ ಇದು ಗೆಸ್ಟ್ ಬೆಡ್ರೂಮ್, ದೊಡ್ಡ ಗೆಸ್ಟ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಕೆಳಗಡೆ ಏನು ಮಾಸ್ಟರ್ ಬೆಡ್ರೂಮ್ ನೋಡಿದಿರಲ್ಲ, ಆ್ಯಸ್ it is ಅದೇ ಥರ ಬರುತ್ತೆ. P O P false ceiling, open door ವಾರ್ಡ್ರೋಬರು, king size ಕಾಟು, big window, T V cabinet. ಆಮೇಲೆ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇಲ್ಲಿ ಕೊಟ್ಟಿದ್ದಾರೆ, ಬಾತ್ರೂಮ್ನ ಇಲ್ಲಿ ಕೊಟ್ಟಿದ್ದಾರೆ, ಸರಿನಾ? ಈ ಟಿ ವಿ ಕ್ಯಾಬಿನೆಟ್ ಪಕ್ಕದಲ್ಲಿ ನಮಗಿಲ್ಲಿ ಒಂದು ಸ್ಟಡಿ ಕ್ಯಾಬಿನೆಟ್ಟು, ಅಂದರೆ ಮಕ್ಕಳು ಓದ್ಕೊಳ್ಳೋದಕ್ಕೆ ಅಥವಾ ವರ್ಕ್ ಫ್ರಮ್ ಹೋಮ್ ಮಾಡೋದಕ್ಕೆ ಇಲ್ಲೇ ನಮಗೆ ಒಂದು ಸ್ಟೋರೇಜ್ನ, ಓಪನ್ ಡೋರ್ ಸ್ಟೋರೇಜ್ನ ಕೊಟ್ಟಿರುವಂಥದ್ದು. ವೆಂಟಿಲೇಷನ್ ನೋಡ್ತಿದ್ರ ಚೆನ್ನಾಗಿ ಬರುತ್ತೆ. ನಾವು ಸೆಟ್ ಬ್ಯಾಕ್ ಬಿಟ್ಟಿದ್ವಿ, ಅದಕ್ಕೆ ಇವಾಗೂ ವಿಂಡೋ ಬರುತ್ತೆ.
Planning good, material good and ಎಲ್ಲ ಆಲ್ಮೋಸ್ಟ್ ಕ್ವಾಲಿಟಿ ವೈಸು ಕಾಂಪ್ರಮೈಸ್ ಆಗಿಲ್ಲ. ಕಣ್ಣಾರೆ ನೋಡ್ತಾ ಇದ್ದೀನಿ. ಈ ಮನೆಗೆ ಫಿಟ್ಟಿಂಗಿಂದ ಹಿಡಿದು ಎಲ್ಲ ಆಗೋಗಿದೆ, ಜಾಗ್ವಾರೇ ಕೊಟ್ಟಿದ್ದಾರೆ. ರೈಟ್, ಇದು ಗೆಸ್ಟ್ ಬೆಡ್ರೂಮು, children bedroom ಒಂದಿದೆ, ಆಮೇಲೆ ಬಾಲ್ಕನಿ ಒಂದಿದೆ. ಬನ್ನಿ ತೋರಿಸ್ಕೊಡ್ತೀನಿ. Lift ನಮಗೆ ಇಲ್ಲಿವರೆಗೂ ಬರುತ್ತೆ. ಇದು children bedroom, ಇದು ಗೆಸ್ಟ್ ಬೆಡ್ರೂಮ್, ಕೆಳಗಡೆ master bedroom ಫಸ್ಟ್ ಒನ್. ಇದು ಮಕ್ಕಳ ಕೊಠಡಿ, same P O P false ceiling, normal lighting ಇದೆ ಎಲ್ಲ. ಓಪನ್ ಡೋರ್ ವಾರ್ಡ್ರೋಬರ್, ಇದು ಬಾಳಿಕೆ ಬರುತ್ತೆ. Slider compare to open door is life ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಹೈಡ್ರಾಲಿಕ್ Lift ಕಾಟ್ಗಳಾಗಿರುತ್ತೆ. ವಾಲ್ ಕ್ಲ್ಯಾಂಡಿಂಗ್ ವುಡ್ ವರ್ಕ್ ಮಾಡಿದ್ದಾರೆ. ಬಿಗ್ ವಿಂಡೋ ಬರುತ್ತೆ. ನಮಗೆ ಡ್ರೆಸ್ಸಿಂಗ್ ಟೇಬಲ್ ಅಲ್ಲಿದೆ, ಟಿ ವಿ ಕ್ಯಾಬಿನೆಟ್ ಇಲ್ಲಿದೆ. ಹಿಡನ್ ಬಾತ್ರೂಮ್ನ ಕೊಟ್ಟಿರುವಂಥದ್ದು ಇವರು. ಅದು ಲಾಸ್ಟ್ ಒಂದು ಹಿಡನ್ ಬಾತ್ರೂಮ್ ಆಗಿರುತ್ತೆ, ಗೊತ್ತೇ ಆಗೋದಿಲ್ಲ ನೋಡಿ. ಇದು ಹಿಡನ್ ಬಾತ್ರೂಮ್. ಎಸ್, ಡೋರ್ ಇದೆ, ಇಲ್ಲೊಂದು ಡೋರ್ ಇದೆ, ಇಲ್ಲೊಂದು ಡೋರ್ ಬರುತ್ತೆ, ಪೆಂಡಿಂಗ್ ಇದೆ. ಮಕ್ಕಳ ಬಾತ್ರೂಮ್ ಅಂದರೆ ಕೊಠಡಿಯ ಬಾತ್ರೂಮ್ ಆಗಿರುತ್ತೆ ಇದು. ಟಾಪ್ ಟು ಬಾಟಮ್ ಕೊಟ್ಟಿರುವಂಥದ್ದು ವಿಟ್ರಿಫೈಡ್ ಟೈಲ್ಸ್, ಝೀರೋ ಮೇಂಟೆನೆನ್ಸ್. ಒಂದು ಜಗ್ ತೊಗೊಂಡು ನೀರು ಉಗ್ಗಿದ್ರೆ ಕ್ಲಿಯರ್, ಅಷ್ಟೇ ಮೇಂಟೆನೆನ್ಸ್ ಅದು. ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಬಾಲ್ಕನಿ ಒಂದು ತೋರಿಸ್ಬಿಟ್ಟು ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ ಬನ್ನಿ. ನೀವು ಆಗಲೇ ಬಾಲ್ಕನಿ ನೋಡಿದ್ರಲ್ಲ, ಸೇಮ್ ಅದೇ ಮೆಜರ್ಮೆಂಟಲ್ಲಿ ಇಲ್ಲಿ ಸಿಗುವಂಥದ್ದು. ದೊಡ್ಡ ಬಾಲ್ಕನಿನೇ ಇರುತ್ತೆ. P O P false ceiling. ಹ್ಞೂ ಓಕೆ ಗೆಳೆಯರೆ, ಈಗ ಟಾಪ್ ಫ್ಲೋರ್ಗೆ ಹೋಗೋಣ. ಏನೇನು ಉಳಿದಿದೆ ನೋಡೋಣ. ಟಾಪ್ ಟು ಬಾಟಮ್ ನಮಗೆ ನೋಡಿ ಲೈಟಿಂಗ್ ಆಫ್ ಮಾಡಿ ಏನು ಗೊತ್ತಾಗಲ್ಲ. ಬ್ಲೂ ಲೈಟ್ ಆನ್ ಮಾಡ್ತೀನಿ, ಸಕ್ಕತ್ತಾಗಿ ಬರುತ್ತೆ ಇದು ಲುಕ್ಕು. ಜುಮ್ಕೆ ಜುಮ್ಕೆ ಥರ ಕೊಟ್ಟಿದ್ದಾರೆ, ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಲುಕ್ಕು ಕೊಟ್ಟಿರುವಂಥದ್ದು. ಮೇಲ್ಗಡೆ ಕೆಳಗಡೆ ಒಂದು ಲುಕ್ ಈ ಥರ ಇದೆ. ನಮಗೆ ಇಲ್ಲಿವರೆಗೂ ಇಟಾಲಿಯನ್ ಮಾರ್ಬಲ್ನ ಕೊಟ್ಟಿದ್ದಾರೆ ಸ್ಟೇರ್ ಕೇಸಿಗೆಲ್ಲ. ಟಫನ್ ಗ್ಲಾಸು ಮತ್ತು ಹ್ಯಾಂಡ್ ಗ್ರಾಬು ವುಡ್ಡಲ್ಲಿ ಮಾಡಿರುವಂಥದ್ದು ಇಲ್ಲಿವರೆಗೂ ಸಿಗುತ್ತೆ. ಮೆಟಲ್ ಗೇಟ್ ಸಿಗುತ್ತೆ, ಡೋರು. ಅದಕ್ಕೆ ಲಾಕಿಂಗ್ ಸಿಸ್ಟಮ್ ಕೊಟ್ಟಿದ್ದಾರೆ ಮತ್ತು ಒಂದು ಚಿಲ್ಕುತ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಪರ್ಗೋಲ ಇದೆ. ಡ್ಯಾಮ್ ಪ್ರೂಫ್ ಪೇಂಟ್ನ ಮಾಡಿ ಕೊಟ್ಟಿದ್ದಾರೆ. ಬಟ್ಟೆ ಒಣಗಾಕೋದಕ್ಕೆ ಕಂಬಿ ಮಾಡಿದ್ದಾರೆ. ಕೇಬಲ್ ವರ್ಕ್ ಎಲ್ಲ ಆಗಿದೆ. Hand wash area, ಇಲ್ಲಿ ಮೇಲ್ಗಡೆ ತೌಸಂಡ್ ಲೀಟರ್ ಇರುವಂತಹ ಎರಡು ಸಿಂಟೆಕ್ಸ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ಹೋಗೋದಕ್ಕೆ ಲ್ಯಾಡರ್ನ ಕೊಟ್ಟಿದ್ದಾರೆ. Washing machine point ಇಲ್ಲಿದೆ. ಇನ್ಲೆ ಇದು ಇನ್ಲೆಟು, ಪ್ಲಗ್ ಪಾಯಿಂಟು. ನೀರು I think ಇಲ್ಲಿ ಬಿಟ್ಟರೆ ಹಿಂಗೆ ಹರ್ಕೊಂಡು ಹೋಗುತ್ತೆ ಅನ್ನೋ ಕಾರಣಕ್ಕೆ ಬಿಟ್ಟಿದ್ದಾರೆ ಅನಿಸುತ್ತೆ, ಅಥವಾ ಕೇಳಿದರೆ ಮಾಡಿಕೊಡ್ತಾರೆ. ಇದು Lift ಮೇಂಟೆನೆನ್ಸ್ ರೂಮು, ಅಥವಾ ಇಲ್ಲೇ ಒಳಗಡೆ ಬೇಕಾದ್ರೆ ಇಟ್ಕೋಬೋದು. Lift ಮೇಂಟೆನೆನ್ಸ್ ರೂಮ್ ಚೆನ್ನಾಗೇ ಇದೆ. ಎಷ್ಟು ಕಂಪ್ನಿದು Lift. ಇದಿಷ್ಟು ಈ ಮನೆಯ ಬಗ್ಗೆ details. Brigade seven gardens ಏನಿದೆಯಲ್ಲ ಅಪಾರ್ಟ್ಮೆಂಟ್ ಇದ್ದಾಗಿರುತ್ತೆ. ಕನಕಪುರ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಇಲ್ಲಿದೆ, ತುಂಬ ಹತ್ತಿರ ಇದೆ. ಮ್ಯಾಕ್ಸಿಮಮ್ ನನಗೆ ಗೊತ್ತಿರೋ ಪ್ರಕಾರ ಒಂದೂವರೆಯಿಂದ ಎರಡು ಕಿಲೋಮೀಟ್ರ್ ಆಗ್ಬೋದು. Thurahalli forest, national public school ಕೂಡ ಹತ್ತಿರ ಇದೆ. ಟ್ವೆಂಟಿ ಏಯ್ಟ್ ಬೈ ಥರ್ಟಿ ಇರುವಂತಹ ಮನೆ ಇದು. North gate, north main door ಇದೆ. ಡೂಪ್ಲೆಕ್ಸ್ ಮನೆ, Jayanagar housing society ಅಂತ ಹೇಳ್ತೀವಿ. Price ಬಂದು two C R fifty five lakhs ಕೇಳ್ತಿದ್ದಾರೆ. ಎರಡು ಕೋಟಿ ಐವತ್ತೈದು ಲಕ್ಷ ಕೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ಲು. ನಿಮಗೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲು ಇದು. ಮೇಲ್ಗಡೆ ಟಾಪ್ ಬಿಲ್ಡಿಂಗ್ ಏನು ಕಾಣಿಸ್ತಿದೆಯಲ್ಲ ಅದೇ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅದು. ಓಕೆ ಗೆಳೆಯರೆ, ಮನೆ ಇಷ್ಟ ಆದರೆ ನೋಡಬೇಕಂದ್ರೆ ಪ್ಲೀಸ್ ನನ್ನ ನಂಬರಿಗೆ ಫೋನ್ ಮಾಡಿ ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಇನ್ನೂ ಏನಾದರೂ ಡೀಟೇಲ್ಸ್ ಬೇಕಂದ್ರೂ ಕೇಳಿ, ನಾನು ಹೇಳ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾರಾದರೂ ಮನೆ ನೋಡ್ತೀನಿ ಅನ್ನೋರಿಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.